ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯ ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ಕೊಳ್ತಾರೆ. ಕ್ಷೇತ್ರದ ಅಧಿದೇವತೆ ಮಹಾಮೇರು ಪಂಚಗಣಪತಿ ದೇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರ ಸಲ್ಲಿಸಿ, ಈ ದಿನ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ 95% ರೈತ ಕುಟುಂಬಗಳು ಭೂಮಿಯನ್ನೇ ತಾಯಿ ಅಂತೇಳಿ ಭಾವಿಸಿ ಭೂಮಿಯಿಂದ ಬರುವ ಉತ್ಪನ್ನದಿಂದ ಕನಿಷ್ಠ ಜೀವನವನ್ನು ನಡೆಸಲಿಕ್ಕೆ ಕಷ್ಟಪಡ್ತಾ ಇರುವಂತಹ ಸಂದರ್ಭದಲ್ಲಿ ಅದನ್ನ ಇನ್ನಷ್ಟು ಎನ್ಹಾನ್ಸ್ ಮಾಡಬೇಕು, ನಾವು ಬೆಳೆದು ಹೊರಗೂ ಕೂಡ ಒಳ್ಳೆಯದನ್ನ ಹಂಚಬೇಕು ಅನ್ನೋ ಸದುದ್ದೇಶದಿಂದ ನಮ್ಮ ಮಳವಳ್ಳಿ ಸಾವಯವ ಕೃಷಿ ಸಂಘ ಹಾಗೂ ಡಿಸ್ಟ್ರಿಕ್ಟ್ 3191 ಮತ್ತು 3192 ರೋಟರಿ ಕ್ಲಬ್ನ ವತಿಯಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಶೇಷವಾಗಿ ನಮ್ಮ ಬಾದಾಮಿ ಆರ್ಗಾನಿಕ್ ಸಂಸ್ಥೆಯ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ವಿಶೇಷವಾದಂತಹ ಒಂದು ಸಾವಯವ ಕೃಷಿಕ ರೈತರ ಸಮಾವೇಶ ಜೊತೆಗೆ ಸಾವಯವ ಕೃಷಿಯನ್ನ ಇನ್ನೂ ಹೆಚ್ಚು ವೈಜ್ಞಾನಿಕಗೊಳಿಸಬೇಕು, ಅದರಿಂದ ಫಲ ಹೆಚ್ಚು ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಫೀಲ್ಡ್ ಅಲ್ಲಿ ಈ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತ ಎಲ್ಲ ಹಿರಿಯ ಸಾಧಕರನ್ನ, ಎಕ್ಸ್ಪರ್ಟ್ಸ್ ಗಳನ್ನ, ರಿಸೋರ್ಸ್ ಪರ್ಸನ್ ಕರೆಸಿ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂತ ಜಿಲ್ಲಾ ಗವರ್ನರ್ ಆದಂತ ಹಿರಿಯರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಒಂದು ಒತ್ತನ್ನು ಕೊಟ್ಟು ಈ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಸಪೋರ್ಟ್ ಮಾಡುವಂತ ನಮ್ಮ ರೋಟರಿ ಗವರ್ನರ್ 3194 ಅಂತ ಮಹದೇವ್ ಪ್ರಸಾದ್ ಸರ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಪೂರ್ವಾಶ್ರಮದಲ್ಲಿ ನಾವು ಕೂಡ ಅಧಿಕಾರಿಯಾಗಿದ್ದಂತ ಸಂದರ್ಭದಲ್ಲಿ ಅವ್ರ ಮಾತುಗಳನ್ನ ಕೆಲವು ಸಲ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇಲ್ಲಿ ಸಭೆಯಲ್ಲಿ ಕೇಳಿದ್ದೀನಿ. ಅವರೊಬ್ಬ ಜನಾನುರಾಗಿ ಆಗಿದ್ದು ಈ ಒಂದು ಸಮಾಜಕ್ಕೆ, ಬಡವರಿಗೆ, ಬಗ್ಗರಿಗೆ ಸಹಾಯ ಮಾಡಬೇಕು ಅಂತ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈಗ ಅವರು ಜಿಲ್ಲಾ ರೋಟರಿಯನ್ ಆಗಿ, ಗವರ್ನರ್ ಆಗಿ ನಿಂತ್ಕೊಂಡು ಕೆಲಸಕ್ಕೆ ಬಹಳ ಪ್ರೋತ್ಸಾಹ ಕೊಡ್ತಾ ಒಂದು ಸಂತೋಷ ವಿಷಯ ಅಂತ ಹೇಳ್ತಾ, ಹಾಗೆ ನಮ್ಮ ಜೊತೆ ನನಗೆ ಬಹಳ ಖುಷಿ ಆಯ್ತು. ಅವರು ನಮ್ಮ ಮಧುಸೂದನ್ ಸರ್ ಅವರು, ಹಾಗೆ ನಮ್ಮ ಶ್ರೀನಿವಾಸ್ ಅವರು, ಹಾಗೆ ವಿಶಾಲ್ ಮೇಡಮ್ ಅವರು, ಇನ್ನು ಅನೇಕರು ಮಾತಾಡ್ತಾ ಬಹಳಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಹೇಳಿದ್ರು. ನಮ್ಮ ವಿಶೇಷವಾಗಿ ಶ್ರೀನಿವಾಸ ಸರ್ ಹೇಳಿದಾಗ ಜೀವ ನೀರು, ಇದು ಎಲ್ಲರಿಗೂ ಒಂದು ಹೊಸ ವಿಷಯ ಅಂತ ಅನಿಸ್ತು ನನಗೆ. ಹೌದಾ, ಇಷ್ಟು ಸಾಧ್ಯನಾ? ಅವರು ನೀರಿನ ಒಂದು ಕ್ವಾಲಿಟಿ ಮತ್ತು ನೀರಿನ ಮಹತ್ವನ ಹೇಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ ಅವರವರ ಕ್ಷೇತ್ರದಲ್ಲಿ ಮಾಡುವಂತ ಸಾಧನೆಗಳನ್ನ ನಮ್ಗೆಲ್ಲರಿಗೂ ಬೇಡ ಹೇಳ್ಕೊಟ್ಟಿದ್ದಾರೆ, ನಾವು ಹೇಗ್ ಮಾಡ್ಬೇಕು ಅಂತ. ಈಗ ನಮ್ಮ ಜೊತೆ ಸಾಕಷ್ಟು ಸಾಧಕರಿದ್ದಾರೆ, ನಮ್ಮ ಸುಬ್ಬೇಗೌಡರು, ನಮ್ಮ ನಂಜಪ್ಪನವರು, ನಮ್ಮ ರವಿಕುಮಾರ್ ಸರ್, ಇನ್ನು ಅನೇಕರು, ನಮ್ಮ ಜೈಶಂಕರ್, ಸಾಕಷ್ಟು ಜನ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ, ಪರಿಸರ, ಸಾವಯವ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತರಿದ್ದಾರೆ. ಮತ್ತೆ ಬೇರೆ ಬೇರೆ ಭಾಗಗಳು ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಮೊದಲಿಗೆ ನಾನು ನನ್ನನ್ನು ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಹೇಶ್ ಅವರು ಎಂತ ಅದ್ಭುತವಾದಂತಹ ಒಂದು ಮಾನವೀಯ ಮೌಲ್ಯವುಳ್ಳಂತ ರೈತ ಅಂದ್ರೆ, ಸಾವಯವ ಕೃಷಿ, ಈ ಭೂಮಿ ಉಳಿಬೇಕು, ಈ ಭೂಮಿಯಲ್ಲಿ ಬರುವಂತ ಎಲ್ಲ ಜೀವಚರಗಳು ಉಳಿಬೇಕು ಮತ್ತು ಮನುಷ್ಯನು ಕೂಡ ಉಳಿಬೇಕು ಅನ್ನೋ ಒಂದು ದೊಡ್ಡ ಹಂಬಲವನ್ನ, ಸಂಕಲ್ಪವನ್ನು ಇಟ್ಕೊಂಡಿರುವಂತ ಒಂದು ಮಹಾನ್ ವ್ಯಕ್ತಿ.
ನಾನು ಬ್ಯಾಕ್ ಗ್ರೌಂಡ್ ಹೇಳ್ತಾ ಇದ್ದೆ, ಎಲ್ಲ ಅವಕಾಶಗಳಿದ್ರು ಕೂಡ ಬಿಟ್ಟು ಕೃಷಿನೇ ನಮ್ಮ ತಾಯಿಯನ್ನು ಭಾವನೆ ಇಟ್ಕೊಂಡು ಇವತ್ತು ಎಲ್ಲರೂ ಕೂಡ ಸಂಘಟಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಸಾಕಷ್ಟು ನಮ್ಮ ರೊಟೇರಿಯನ್ಸ್ ಇದ್ದಾರೆ, ಮಳವಳ್ಳಿಗೆ ಸಂಬಂಧಪಟ್ಟಂತೆ, ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಅಧ್ಯಕ್ಷರು, ಅದರ ಪದಾಧಿಕಾರಿಗಳಿದ್ದಾರೆ. ತಾವು ಬೇರೆ ಬೇರೆ ಕಡೆಯಿಂದ ಕೂಡ ಬಂದಿದ್ದೀರಿ. ನಾವು ಏನನ್ನ ಈಗ ಯೋಚನೆ ಮಾಡಬೇಕಾಗಿದೆ, ಹೇಗೆ ಮುಂದುವರಿಬೇಕಾಗಿದೆ ರೈತರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಫಿಲಾಸಫಿಕಲ್ ಐಡಿಯಾಸ್ ಹೇಳ್ಬೇಕು ಅಂದ್ರೆ, ಜಾಗತಿಕ ಮಟ್ಟದಲ್ಲಿ ಈ ಗ್ಲೋಬಲ್ ಲೆವೆಲ್ ನಲ್ಲಿ ಸುಮಾರು 15-16ನೇ ಶತಮಾನ ಅಂತ ಅನ್ಸುತ್ತೆ, 15th 16th centuries ನಲ್ಲಿ. ಅವಾಗ ಮನುಷ್ಯ ಹೊಸ ಆಲೋಚನೆವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ವೈಜ್ಞಾನಿಕವಾಗಿ ಅಥವಾ ಒಂದು ಕಮರ್ಷಿಯಲಿ ಹೊಸ ಒಂದು ಇನ್ವೆನ್ಷನ್ಸ್ಗೆ ಕಾರಿಡಂತ ಸಂದರ್ಭದಲ್ಲಿ ಒಂದು ಸ್ಕೂಲ್ ಆಫ್ ಎಕನಾಮಿಕ್ಸ್ ಬರುತ್ತೆ. ಅದರಲ್ಲಿ ಫಿಸಿಯೋಕ್ರಾಟ್ಸ್ ಅಂತ ಹೇಳಿ ಕರೀತಾರೆ. ಫಿಸಿಯೋಕ್ರಾಟ್ಸ್ ಅಂದ್ರೆ ಕೃಷಿ ಪಂಥೀಯರು ಅಂತ. ಅದ್ರಲ್ಲಿ ಒಬ್ಬ ಎಕಾನಮಿಸ್ಟ್ ಹೇಳ್ತಾರೆ, ಒಬ್ಬ ರೈತ ತನ್ನ ಜಮೀನಲ್ಲಿ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ಆಸ್ ಎ ಸೆಲ್ಫಿಶ್ ಅವನ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾನೆ. ಅಂದ್ರೆ ಅವನಿಗೆ ಅನ್ಕೊಂಡಾಗ ಅವನು ಒಬ್ಬ ಸ್ವಾರ್ಥಿಯಾಗಿ, ನಾನೀಗ ಚೆನ್ನಾಗಿ ಉಳಿಬೇಕು, ಚೆನ್ನಾಗಿ ಬೀಜ ಹಾಕಬೇಕು, ಚೆನ್ನಾಗಿ ಬೆಳಿಬೇಕು, ವೀಡ್ಸ್ ಎಲ್ಲ ತೆಗಿಬೇಕು, ಒಳ್ಳೆ ಫಲ ತೆಗಿಬೇಕು, ಹೆಚ್ಚು ಪ್ರೊಡಕ್ಷನ್ ಮಾಡಬೇಕು, ಹೆಚ್ಚಿನ ಮಾರ್ಕೆಟ್ಗೆ ತರಬೇಕು, ಆದಾಯ ಮಾಡ್ಕೋಬೇಕು, ನಾನು ಬೆಳಿಬೇಕು ಅನ್ನೋ ಒಂದು ಕಾನ್ಸಂಟ್ರೇಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಅವನು ಹಾಗೆ ಅನ್ಕೊಂಡಿರ್ತಾನೆ. ಬಟ್ ಔಟ್ ಸೈಡ್ ಅವನ ಬಗ್ಗೆ ಸಮಾಜ ಏನ್ ತಿಳ್ಕೊಂಡಿರುತ್ತೆ, ಇಲ್ಲ is a great contributor for the nation. ರೈತ ತನಗೆ ತಾನೇ ಸ್ವಾರ್ಥಿ ಅಂತ ಅನ್ಕೊಂಡಿದ್ರು ಕೂಡ ಹೊರಗಿನ ಸಮಾಜ, ನಮ್ಮಂತವ್ರು, ಸಿಟಿಲಿರುವಂತವ್ರು, ಬೇರೆ ಬೇರೆ ಉದ್ಯೋಗ ಮಾಡುವಂತವ್ರು, ಈ ರೈತ ಸಮಾಜ ಪ್ರೇಮಿ, ದೇಶ ಪ್ರೇಮಿ, ಅವನು ಅನ್ಕೊಂಡಿದ್ದಾನೆ ನಾನು ಚೆನ್ನಾಗಿ ಬೆಳೆದ್ರೆ ನನಗೆ ಆದಾಯ ಸಿಗುತ್ತೆ ಅಂತ. ಈ ಸಮಾಜ ಅನ್ಕೊಳ್ತಾ ಇದೆ, ಸಮಾಜ ಪ್ರಶಂಸೆ ಮಾಡ್ತಾ ಇದೆ, ಅಪ್ರಿಶಿಯೇಟ್ ಮಾಡ್ತಾ ಇದೆ, ನೀನು ಸೆಲ್ಫಿಶ್ ಅಲ್ಲ, you are serving the nation with producing the more items. ಈಗ ಇದಕ್ಕೆ ಸ್ವಲ್ಪ ನಾವು ಬಲಗಡೆ ಯೋಚನೆ ಮಾಡ್ಬೇಕು ಅಂದ್ರೆ, ಹೌದು, ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ಲಿಕ್ಕೆ ಬಹಳಷ್ಟು ಯೋಚನೆಗಳನ್ನ ಮಾಡಿದ್ರು. ಗ್ರೀನ್ ರೆವಲ್ಯೂಷನ್ ಅಂತ ಬಂತು, ವೈಟ್ ರೆವಲ್ಯೂಷನ್ ಅಂತ ಬಂತು, ಯೆಲ್ಲೋ ರೆವಲ್ಯೂಷನ್ ಅಂತ ಬಂತು. ಇವೆಲ್ಲ ಕ್ರಾಂತಿ ಆಗಿ ಆಗಿ ಈಗ ತಿನ್ನುವ ಬಾಯಿಗಳಿಗೆ ಸಾಕಷ್ಟು ಆಹಾರವನ್ನು ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಆದ್ರೆ ತಿಂದ ಮೇಲೆ ಏನಾಗ್ತಾ ಇದೆ, ಆಹಾರ ಸೇವಿಸಿದ ಮೇಲೆ ಏನಾಗ್ತಾ ಇದೆ, ಹೆಲ್ತ್ ಕಾನ್ಸಿಯಸ್ನೆಸ್. ಅದಕ್ಕೆ ಮಹೇಶ್ ಅವರು ಬಡ್ಕೊಂತ ಇರೋದು, ಸಾವಯವ ಕೃಷಿ ಕಡೆ ಹೋಗೋಣ, ಮಣ್ಣು ಉಳಿಬೇಕು, ನೀರು ಉಳಿಬೇಕು, ಪರಿಸರ ಉಳಿಬೇಕು, ಮನುಷ್ಯನ ಆರೋಗ್ಯ ಉಳಿಬೇಕು ಅಂತ. ನಮ್ಮ ಮೇಡಮ್ ಒಂದು ಮಾತನ್ನ ಹೇಳಿದ್ರು, ಇನ್ನು ಅನೇಕರು ಇದನ್ನ ಹೇಳಿದ್ರು. 40 ವರ್ಷಗಳ ಕೆಳಗಿನ ಯಾವುದೇ ವ್ಯಕ್ತಿಗಳು, ಅದರಲ್ಲೂ ಗಂಡಸರು, ಗಂಡು ಮಕ್ಕಳು, 40 ಬಿಲೋ 40 ಇಯರ್ಸ್ ಏಜ್ ಇರುವಂತ ಎಲ್ಲ ಈ ಗಂಡಸರು, ಮೇಲ್ ಕಮ್ಯುನಿಟಿ ಏನಿದೆ, ಯಾರು ಕೂಡ ಕೃಷಿ ಕೆಲಸವನ್ನು ಮಾಡ್ಲಿಕ್ಕೆ ಆಸಕ್ತಿ ತೋರ್ತಾ ಇಲ್ಲ.
ಮೇಡಮ್, ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಇಡೀ ರಾಜ್ಯದಲ್ಲಿ ಏನಾದ್ರೂ ಕೃಷಿ ಉಳಿದಿದೆ ಅಂದ್ರೆ, ಇಡೀ ರಾಜ್ಯದಲ್ಲಿ ನಾವೆಲ್ಲ ಹೊಟ್ಟೆ ತುಂಬಾ ಅನ್ನ 3 ಹೊತ್ತು 4 ಹೊತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ because of woman farmers. ಹೆಣ್ಣು ಮಕ್ಕಳು ಕೃಷಿಕರಾಗಿರೋದ್ರಿಂದ, ಹೆಣ್ಮಕ್ಳು ಕಷ್ಟಪಟ್ಟು ದುಡಿತಾ ಇರೋದ್ರಿಂದ, ಹೆಣ್ಮಕ್ಳು ಅದರದೇ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಅಲ್ಲೂ ಕೂಡ ತೊಡಗಿಸ್ಕೊಂಡಿರೋದ್ರಿಂದ, ಅಲೈಡ್ ಆಕ್ಟಿವಿಟೀಸ್ ಈಗ ಫಿಶರೀಸ್ ಇರ್ಬೋದು, ಹಾಗೆ ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ಪೌಲ್ಟ್ರಿ, ನಾವೆಲ್ಲ ಹೊಟ್ಟೆ ತುಂಬಾ ಅನ್ನ ಊಟ ಮಾಡ್ತಾ ಇದೀವಿ. ಇವತ್ತಿನ ಸಮಾವೇಶದ ಉದ್ದೇಶ ಏನು? ಆರ್ಗ್ಯಾನಿಕ್ ಫಾರ್ಮಿಂಗ್ ಆರ್ಗನೈಸೇಷನ್ ಮಾಡ್ಕೊಂಡು, FPO ಮಾಡ್ಕೊಂಡು ನಾವು ಏನನ್ನು ಯೋಚನೆ ಮಾಡ್ಬೇಕು? ಹೈಯೆಸ್ಟ್ ಪ್ರೊಡಕ್ಟಿವಿಟಿ ಕಡೆ ಹೋಗ್ಬೇಕಾ? Yes, it is most required. Highest productivity ಕಡೆ ಹೋಗ್ಬೇಕು. ಹೌದು, ಶ್ರೀರಾಮ್ ನಮ್ಮ ಮಧುಸೂದನ್ ಸರ್ ಒಳ್ಳೆ ಬೇಸಿಕ್, ಒಳ್ಳೆ ನಮ್ಗೆ, ನನಗೆ ಅನಿಸ್ತು ಇವರು ಒಬ್ಬ ಆಡಮ್ ಸ್ಮಿತ್ ಅನ್ಸುತ್ತು, ಫಾದರ್ ಆಫ್ ಎಕನಾಮಿಕ್ಸ್ ಅಂತ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಅವ್ರು ಹೇಳ್ಬೇಕಾದ್ರು how to produce, first what to produce, how to produce, how much to produce, resource ಯಾವುದು, how to protect the resources, soil, water, environment, health of the human beings. ನಾವು ಏನೇನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಎಷ್ಟನ್ನು ಉತ್ಪಾದಿಸಬೇಕು, ಸಂಪನ್ಮೂಲಗಳೇನು, ಈ ಸಂಪನ್ಮೂಲಗಳು ನಮ್ಮಷ್ಟೇ ತಿನ್ಕೊಂಡ್ಬಿಡೋದ? ಮಕ್ಕಳು ಆಡಿದ್ರು ಪ್ರಾರ್ಥನೆ, ನಮಗೆ ಏನಾದ್ರು ಬಿಟ್ಟೋಗ್ರಪ್ಪ ಯಜಮಾನ್ರೆ, ನಿಮ್ಮ ನಂಬಿದೀವಿ, ಎಲ್ಲ ಹಾಳು ಮಾಡಿ ಹೋಗ್ಬೇಡಿ ಅಂತ ಹೇಳಿ. ಇದೆಲ್ಲ ನೋಡಿದಾಗ ನಾವು ಸಾವಯವ ಕೃಷಿ ಕಡೆ ಎಲ್ಲರೂ ಕೂಡ ಮುಖ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಸಾವಯವ ಕೃಷಿಯನ್ನ ಮಾಡಿ ನಾನು ಕೆಲವು ರೈತರ ಜೊತೆ 24 ವರ್ಷ ನಾನು ಸಿವಿಲ್ ಸರ್ವೆಂಟ್ ಆಗಿ ಕೆಲಸ ಮಾಡೋದ್ರಿಂದ ರೈತರ ಜೊತೆ ವಿಶೇಷವಾಗಿ ಕುತೂಹಲದಿಂದ ಕೇಳ್ತಾ ಇದ್ದೆ. ಮೊನ್ನೆ ನಮ್ಮ ಅರುಣ್ ಕುಮಾರ್ ಅವರು ನಮ್ಗೆ ಇನ್ವೈಟ್ ಮಾಡಿ ಬಂದಿದ್ರು, ಇನ್ನೊಬ್ರು ಬೇರೆ ರೈತರು ಕೂಡ ಬಂದಿದ್ರು, ಅವ್ರು ಈಗ ಎಜುಕೇಶನಿಸ್ಟ್ ಆಗಿದ್ದಾರೆ, ಸ್ಕೂಲ್ ಎಲ್ಲ ಮಾಡಿದ್ದಾರೆ. ಅವ್ರು ಕೇಳ್ತಾ ಇದ್ವಿ, ಸ್ವಾಮಿ ನೀವು ಬಂದವರಿಗೆಲ್ಲ ಸಾವಯವ ಕೃಷಿ ಮಾಡಿ ಮಾಡಿ ಅಂತ ಹೇಳ್ತೀರಿ, ಅಕಸ್ಮಾತ್ ನಾವು ಸಾವಯವ ಕೃಷಿಗೆ ಎಂಟೈರ್ ಕಮ್ಯುನಿಟಿ ಟರ್ನ್ ಆದ್ರೆ, ಅಗ್ರಿಕಲ್ಚರ್ ಕಮ್ಯುನಿಟಿ ಎಲ್ಲಾ ಕಡೆ ಟರ್ನ್ ಆದ್ರೆ ಇವತ್ತು 147 ಕೋಟಿ ಜನರಿಗೆ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಈ ಪ್ರಶ್ನೆ ಕೂಡ ಬರುತ್ತೆ. 147 ಕೋಟಿ ಜನರಿಗೆ ಮೂರೊತ್ತು ರೇಷನಿಂಗ್ ಮೂಲಕ ಇವತ್ತು ಫುಡ್ ರೇಷನಿಂಗ್ ಆಗ್ತಾ ಇದೆ. Free of cost Government of Karnataka, Government of India food supply ಮಾಡ್ತಾ ಇದೆ ಅಲ್ವಾ? ಇದು ಸಾಧ್ಯವಾ ಅಂತ ಹೇಳಿ ಪ್ರಶ್ನೆ ಹಾಕಿದ್ರು. ಅವಾಗ ನಮಗೆ ಸ್ವಲ್ಪ ಅನ್ಸ್ತು, ಹೌದು, ಅಕಸ್ಮಾತ್ ಎಲ್ಲ ರೈತರು ಸಾವಯವ ಕೃಷಿ ಕಡೆ ಹೋದ್ರೆ ಇದು ಸಾಧ್ಯವಾ? ಯಾರಾದ್ರೂ ಹೇಳ್ತೀರಾ ನನಗೆ? ಧೈರ್ಯವಾಗಿ ಹೇಳ್ತೀರಾ? ಎಸ್. ಈ ಧೈರ್ಯ ಬರೀ ಇಷ್ಟು ಐದಾರು ಜನ ಬಂದ್ರೆ ಸಾಕಾಗೋದಿಲ್ಲ. ಈ ಐದಾರು ಜನ ನೂರಾರು ಜನ ಬಂದ್ರೆ ಸಾಕಾಗೋದಿಲ್ಲ. ಇವತ್ತು ನಮ್ಮಲ್ಲಿ ಮಂಡ್ಯದಲ್ಲೇ ಸುಮಾರು 5 ಲಕ್ಷ ಫ್ಯಾಮಿಲೀಸ್ ಇದೀವಿ ಅಲ್ವಾ? 5 ಲ್ಯಾಕ್ ಫ್ಯಾಮಿಲೀಸ್. ಇಡೀ ಕರ್ನಾಟಕ ಹೋದ್ರೆ ನಮ್ದು 7 ಕೋಟಿ ಪಾಪ್ಯುಲೇಷನ್ ಇದೆ ಅಲ್ವಾ? 7 ಕೋಟಿ ಪಾಪ್ಯುಲೇಷನ್ ಡಿವೈಡೆಡ್ 5 ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಒಂದು 65-70 ಲಕ್ಷ ಕುಟುಂಬಗಳು ಬರ್ತವೆ ಅಂತ ಇಟ್ಕೊಳ್ಳಿ.
ಈ ಎಲ್ಲಾ ಫ್ಯಾಮಿಲೀಸ್ ಏನು ಅಗ್ರಿಕಲ್ಚರ್ ನ ಡಿಪೆಂಡ್ ಆಗಿದ್ದಾರೆ for their livelihood, for their income, for their life. ಅವರೆಲ್ಲ ಹೋದ್ರೆ ಈಗಲೇ ತಕ್ಷಣಕ್ಕಾಗಲ್ಲ ತಿಳ್ಕೊಳ್ಳಿ, ಅಲ್ಲೂ ಕೂಡ ಪಲ್ಲಟಗಳು ಬಂದ್ಬಿಡ್ತವೆ, ಬಹಳ ಡಿಫ್ರೆನ್ಸಿಯೇಷನ್ಸ್ ಬರುತ್ತೆ. ಅಷ್ಟು ಸುಲಭವಾಗಿ ಆಹಾರದ ಪೂರೈಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರಮವಾಗಿ ರಿಸರ್ಚ್ ಆಗ್ಬೇಕು, ರಿಸರ್ಚ್ ಆಗ್ಬೇಕು. ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಸಾವಯವ ಕೃಷಿ ಕಡೆ ಬರಬಹುದು ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಈಗ ನಾವೆಲ್ಲ ಚಿಕ್ಕ ಮಕ್ಳಿದ್ದಾಗ ನಾವು ಪೂರ್ವಾಶ್ರಮದಲ್ಲಿ ನಾನು ಅನ್ಕೊಂಡೆ, ಈಗ ಈ ಪ್ರಶ್ನೆ ಹಾಕುವ ಮುಂಚೆ ನನಗೆ ಯೋಗ್ಯತೆ ಇದೆಯಾ ಮಾತಾಡ್ಲಿಕ್ಕೆ ಅಂತ ಅನ್ಕೊಂಡಾಗ ಜಸ್ಟ್ ನಾನು ನನ್ನ ಬಾಲ್ಯದಿಂದ ಜ್ಞಾಪಿಸ್ಕೊಂಡೆ. ನಮ್ಮ ಮನೇಲಿ 10 ಹಸುಗಳಿದ್ದೋ, 2 ಎಮ್ಮೆಗಳಿದ್ದೋ, 15-20 ಮೇಕೆಗಳಿದ್ದೋ. ಬೆಳಿಗ್ಗೆ ಬಾಚಿದ್ರೆ ನಾವು, ನಮ್ಮ ತಂದೆ, ಪೂರ್ವಾಶ್ರಮ ತಂದೆ, ನಮ್ಮ ತಾಯಿ, ನಮ್ಮ ಅಕ್ಕದಿರಿಬ್ರು, ನಮ್ಮ ಅಣ್ಣ, ಒಟ್ಟು 6 ಜನ ಸೇರಿ 6 ನೌಕರಿ ಕಸೆ ಗುಡ್ಡೆ ಹಾಕಿ ಆಚೆ ಹಾಕ್ತಾ ಇದ್ವು. ನಾವು ನಮ್ಮ ಅಣ್ಣ ಎತ್ಕೊಂಡೋಗಿ 9 ಗಂಟೆವರೆಗೂ ಹೊಲಕ್ ಹಾಕ್ತಿದ್ವಿ. ಬೇಸಿಗೆನಲ್ಲಿ ಕೆರೆಯಿಂದ ಕಟ್ಟೆಯಿಂದ ಗೋಡು ತುಂಬ್ತಾ ಇದ್ವಿ, 4-5 ಟೈರ್ ಗಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ವಿ, ಸೊಪ್ಪು ಸರಿ ಎಲ್ಲ ಹಾಕಿ 1-2 ವರ್ಷ ಆ ಕಡೆ ಗುಡ್ಡೆ ಹಾಕ್ತಿದ್ವಿ. ಅದೆಲ್ಲ 2 ವರ್ಷ ಆದ್ಮೇಲೆ ಒಳ್ಳೆ ಗೊಬ್ಬರ ಬರ್ತಾ ಇತ್ತು. ಮಾರ್ಚ್ ಏಪ್ರಿಲ್ ನಲ್ಲಿ ಹೊಲ ಉಳೋಕ್ಕಿಂತ ಮುಂಚೆ, ಭರಣಿ ಮಳೆ ಬರುವ ಮುಂಚೆ ಅದು ತೋಟಕ್ಕೆ ಸಣ್ಣ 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 ಗುಡ್ಡೆಗಳಾಗಿ ಸುರಿತಾ ಇದ್ವಿ. ಮೇ ಅಥವಾ ಜೂನ್ ಫಸ್ಟ್ ವೀಕ್ ಅಲ್ಲಿ ಮಳೆ ಬರ್ತಾ ಇತ್ತು ನಮ್ ಕಡೆ, ನಮ್ಮ ಪೂರ್ವಾಶ್ರಮದ ಊರು ತುಮಕೂರು ಜಿಲ್ಲೆ, ಅಲ್ಲಿ ಮಳೆ ಬರ್ತಾ ಇತ್ತು. ಎಲ್ಲ ಗುಡ್ಡೆ ಹಾಕಿದ್ರೆ ನಾವು ಹೋಗಿ ಒಂದು ತಿಂಗಳು ಪೂರ್ತಿ ಹಚ್ತಾ ಇದ್ವಿ. ಕಳೆಗೆ ಎಲ್ಲ ಬೆಳ್ಕೊಳೋದು, 1 2 3 ಉಳ್ತಾ ಇದ್ವಿ, ಎಲ್ಲ ಕಳೆ ಬರ್ತಾ ಇತ್ತು. ಕೊನೆಗೆ ಕಳೆ ಎಲ್ಲ ಕಿತ್ತ ಮೇಲೆ ಚೆನ್ನಾಗಿ ಹದ ಹೊಡೆದು ಅಲ್ಲಿಗೆ ಹೊಡೆದು ನಾವು ರಾಗಿಯನ್ನ ನಾಟಿ ಮಾಡ್ತಾ ಇದ್ವಿ, ಭತ್ತ ನಾಟಿ ಮಾಡ್ತಾ ಇದ್ವಿ, ತೊಗರಿ ಹಾಕ್ತಾ ಇದ್ವಿ, ಅವರೇ ಹಾಕ್ತಾ ಇದ್ವಿ, ಪಕ್ಕದಲ್ಲಿ ಎಲ್ಲರಿಗೂ ಹಾಕ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಬೆಳೀತಾ ಇತ್ತು ಅಂದ್ರೆ, ಒಂದು ಎಕರೆಗೆ ನಮ್ಮಲ್ಲಿ ರಾಗಿ ಬೆಳೆದು ಉಂಟು, ನಾವು ಬೆಳೆದಿದ್ವಿ. ಒಂದು ಎಕರೆಗೆ 23 ಟೈರ್ ಗಾಡಿ ರಾಗಿ ಹುಲ್ಲಾಗೋದು. ಎಷ್ಟು? 23 ಗಾಡಿ ರಾಗಿ ಹುಲ್ಲು. ಕನಿಷ್ಠ ನಮ್ಗೆ ಒಂದು ಗಾಡಿಗೆ, ಒಂದು ಟೈರ್ ಗಾಡಿಗೆ 1.25 ಕ್ವಿಂಟಾಲ್ ರಾಗಿ ಸಿಗ್ತಾ ಇತ್ತು. ಅದ್ರ 35-40 ಕ್ವಿಂಟಾಲ್ ರಾಗಿನ ಬೆಳೀತಾ ಇದ್ವಿ. ಇದು ಹೇಗೆ ಸಾಧ್ಯ ಗೊತ್ತಾ? ಎಲ್ಲಿಗೋಗ್ಬೇಕು ಮೂಲ? ತಿಳ್ಕೋಬೇಕು ನಾವು ರೈತರು. ಹಸುಗಳನ್ನ ಸಾಕ್ಬೇಕು, ಎಮ್ಮೆಗಳನ್ನ ಸಾಕ್ಬೇಕು, ಮೇಕೆ ಕುರಿಗಳನ್ನ ಸಾಕ್ಬೇಕು, ಆಹಾರ ಗೊಬ್ಬರಗಳನ್ನ ಬಳಸಬೇಕು. ಆ ರೈತ ಈ ಕೃಷಿಯನ್ನ ಚೆನ್ನಾಗಿ ಬೆಳೆಸಬೇಕು ಅಂದ್ರೆ ಮನೆಯಲ್ಲಿ 4 ಹಸುಗಳನ್ನ ಸಾಕಬೇಕಾಗುತ್ತೆ. ಬರೀ ಹಾಲು ಕುಡಿಯೋಕೆ ಅಷ್ಟೇ ಅಲ್ಲ, ಈ ವ್ಯವಸಾಯಕ್ಕೆ ಬೇಕಾದಂತ ಪೂರಕವಾದಂತ ಒಂದು ಸಾವಯವ ಗೊಬ್ಬರವನ್ನು ಆರ್ಗಾನಿಕ್ ಈ ಇದನ್ನ ಕೊಡ್ಲಿಕ್ಕೆ ಗೊಬ್ಬರ ಕೊಡ್ಲಿಕ್ಕೆ ಸಹಾಯ ಮಾಡುವಂತೆ ಆಗ್ಬೇಕು. 40 ವರ್ಷದ ಕೆಳಗಿನವರು ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ಸೋಮಾರಿಗಳಾಗಿ ಅಂಗಡಿ ಬೀದಿ ಕೂತ್ಕೊಂಡು ಒಂದು ಬೈಕ್ ತಕೊಂಡು ಇವನ್ ರಾಜಕೀಯ ಮಾತಾಡ್ಕೊಂಡು ಕಾಲ ಹೊಡಿತಾ ಇದ್ದಾರೆ ಅಂದ್ರೆ, ಪ್ರೊಡಕ್ಟಿವ್ ಪಾಪ್ಯುಲೇಷನ್ ಏನು ಮ್ಯಾನ್ ಪವರ್ ಅಂತ ಕರಿತೀವಲ್ಲ, ಹ್ಯೂಮನ್ ರಿಸೋರ್ಸ್ ಅಂತ ಕರಿತೀವಲ್ಲ, ಅದೆಲ್ಲ ಸುಮ್ಮನೆ ವೇಸ್ಟ್ ಆಗಿದೆ.
ಯಾವುದು ಪ್ರೊಡ್ಯೂಸ್ ಅಂದ್ರೆ ಪ್ರೊಡಕ್ಟಿವ್ ಮ್ಯಾನ್ ಪವರ್ ಇತ್ತು, ಹ್ಯೂಮನ್ ರಿಸೋರ್ಸ್ ಇತ್ತು, ಅವ್ರು ಯಾರು ಕೆಲಸ ಮಾಡ್ತಾ ಇಲ್ಲ. ನಮ್ಮ ಮಹೇಶ್ ಕುಮಾರ್ ಅಂತವರು, ನಮ್ಮ ಜಯಶಂಕರ್ ಅಂತವರು, ನಮ್ಮ ನಂಜಪ್ಪ ಸರ್ ಅಂತವರು, ನಮ್ಮ ಸುಬ್ಬೇಗೌಡ ಅಂತವರು, ನಮ್ಮ ಮಾದೇವ್ ಅಂತವರು, ಇಂಥವ್ರು ಮಾಡ್ಬೇಕು ಮಾಡ್ಬೇಕು ಅಂತ ಒಂದು ಎಂಥೂಸಿಸಮ್, ಸೀಲ್ ಇದೆ, ತವಕ ಇದೆ, ಥ್ರಸ್ಟ್ ಇದೆ. ಆದ್ರೆ ಅವ್ರ ಕೈಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಫ್ಯಾಮಿಲಿಗಳು ಸಪೋರ್ಟ್ ಮಾಡ್ತಾ ಇಲ್ಲ. ತಿಳ್ಕೊಳ್ಳಿ. ಇವತ್ತು ಸರ್ ನೀವೆಲ್ಲ ಬೆಂಗಳೂರಲ್ಲಿರೋರು, ಇಲ್ಲಿ ಹಳ್ಳಿ ಜೀವನ ನೀವು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ನಮ್ಮ ತಂದೆ ತಾಯಿಗೆ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಸಹಾಯ ಮಾಡಿ ಶಾಲೆಗೆ ಹೋಗ್ತಾ ಇದ್ವಿ, ಸಹಾಯ ಮಾಡಿ ಶಾಲೆಗೆ ಹೋಗ್ತಾ ಇದ್ವಿ. ಮತ್ತೆ ಸಂಜೆ 5 ಗಂಟೆಗೆ ಬಂದ್ರೆ ಬ್ಯಾಗ್ ಕಡೆ ಕೊಯ್ ಅಂತ ಎಸ್ದು ಹೋಗಿ ದನ ಕಟ್ಟೋದು, ಜೋಳ ಕುಯ್ಯೋದು, ಹುಲ್ ಕಟ್ ಮಾಡೋದು, ಗೊಬ್ಬರ ಹಾಕೋದು, ಸೊಳ್ಳೆಗಳು ಕಟ್ಟೆ ಹಸುಗಳಿಗೆ ಅಂತ ಹೊಗೆ ಹಾಕ್ತಾ ಇದ್ವಿ. ಆ ಪರಿಸ್ಥಿತಿ ಬಂದ್ರೆ ಮಾತ್ರ ನಿಮ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಉಳಿತಿಲ್ಲ, ನಾನು ಉಳಿಯಲ್ಲ. ನಾನು ಗಂಟೆ ಹೇಳ್ತೀನಿ, Absolutely I am telling, ನೀವು ಮೂಲ ಕೃಷಿಕರಾಗದೆ, ಸಾಂಪ್ರದಾಯಿಕ ಕೃಷಿಕರಾಗದೆ, ದೈವತ್ವದ ಕೃಷಿಕರಾಗದೆ, ಶ್ರಮ ಪಟ್ರೆ ಮಾತ್ರ ಇಲ್ಲಿ ಫಲ ಇದೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅನ್ನೋ ಒಂದು ಗಾದೆಗೆ, ಮಂತ್ರಕ್ಕೆ ಬೆಲೆ ಬರ್ಬೇಕು ಅಂದ್ರೆ ನಾವು we should go back to nature, natural farming, organic farming. ಅವಾಗ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಬೋದು. ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ, ಮಳವಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ, ವಿಕ್ಟೋರಿಯಾ, ಬೌರಿಂಗು, ಅದು ಇದು ಆಸ್ಪತ್ರೆಯಲ್ಲಿ ಜನ ತುಂಬಿ ತುಳುಕ್ತಾ ಇರಲ್ಲ. ಸುಮ್ನೆ ಹೋಗಿ ನೋಡ್ಕೊಂಬನ್ನಿ, ಎಲ್ಲ 30ರಿಂದ 45, 50 ವರ್ಷದವರೆಗೆ ಮಲಗವ್ರೆ ಬೆಡ್ ಮೇಲೆ, ಎಲ್ಲ ಮಲಗವ್ರೆ ಆರಾಮಾಗಿ ಹಣ್ಣೀರು. ಸರ್ಕಾರ ಔಷಧಿ ಕೊಡುತ್ತೆ, ಯಾರು ಔಷಧಿ ಕೊಡ್ತಾರೆ ಅಂತ. ಇಲ್ಲಿ ದುಡಿಯೋರಿಲ್ಲ, ಒಬ್ರು ದುಡಿಯೋಕ್ ಬರ್ತಾರ ಸೋಮಾರಿಗಳು. ನೋಡಿ ಎಷ್ಟು ಅವರು ಗಂಟೆ ಹರ್ಕೊಂತಾರೆ ನಮ್ಮ ಮಹೇಶ್ ಅವರು ಗೊತ್ತಾ? ನನಗೆ ಅವ್ರ ಮೇಲೆ ಬಹಳ ಅಭಿಮಾನ ಗೊತ್ತಾ? ಅವರು ಸಾವಯವ ಕೃಷಿಯ ರಾಜನಾಥ್ ಸಿಂಗ್ ನಮ್ಮ ಜಿಲ್ಲೆಗೆ ತಿಳ್ಕೊಳ್ಳಿ. ನಾವು ರಾಜನಾಥ್ ಸಿಂಗ್ ಅವ್ರನ್ನ ವಾಟರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಕರಿತೀವಿ. ನಾನು ವಾಟರ್ ರಿಸೋರ್ಸ್ ನಲ್ಲಿ ವಾಟರ್ ಕನ್ಸರ್ವೇಷನ್ ಬಹಳ ಕೆಲಸ ಮಾಡಿದ್ದೀನಿ. ಹಾಸನ ಜಿಲ್ಲೆಯಲ್ಲಿ 16 ಕೆರೆಗಳನ್ನ ಅಭಿವೃದ್ಧಿಪಡಿಸಿದ್ವಿ, ಸ್ವಂತ ಸಾಮರ್ಥ್ಯನ ಫೇಸ್ ವ್ಯಾಲ್ಯೂ ಇಟ್ಕೊಂಡು ಬೇರೆ ಬೇರೆ ಕಡೆ ಕೆರೆಗಳನ್ನ ಪುನರ್ಜೀವನ ಮಾಡಿದೀವಿ. ಅವರು ಹೇಗೋ ಇವತ್ತು ನಮ್ಮ ಕೃಷಿಕರಿಗೆ, ಮಂಡ್ಯ ಜಿಲ್ಲೆಯ ವಿಶೇಷ ಕೃಷಿಕರಿಗೆ, ಸಾವಯವ ಕೃಷಿಕರಿಗೆ ಅವರೊಬ್ಬ ನಿಜವಾದ ರಾಜನಾಥ್ ಸಿಂಗ್ ಆಗ್ತಾರೆ. ಯಾಕೆ ನಾವು ಮಾತಾಡ್ಬೇಕಾದ್ರೆ ಹೊರಟು ಅನ್ಸ್ಬೋದು, ಬಹಳ ಹೊರಟಾಗಿ ಮಾತಾಡ್ತಾರೆ. ಆದ್ರೆ ಹೊರಟಲ್ಲಿ ಹೇಗ್ ಬರುತ್ತೆ ಗೊತ್ತಾ? ಒಳಗಡೆ ನೋವಿದ್ರೆ ಮಾತ್ರ. ಓನ್ಲಿ ಪೇನ್ the intention, intestine ಅಲ್ಲಿ ಮತ್ತು ಹಾರ್ಟ್ ಅಲ್ಲಿ ಪೇನ್ ಇದ್ರೆ ಮಾತ್ರ ಮಾತು ಬರ್ಲಿಕ್ಕೆ ಸಾಧ್ಯ. ಏನೋ ಒಂದಷ್ಟು ಭಾಷಣ ಮಾಡಿ ಚಪ್ಪಾಳೆ ಹೊಡೆದು ಹೋಗ್ಬೇಕಾಯ್ತು. ದಯವಿಟ್ಟು ಅಂತಹ ಒಳ್ಳೆಯ ವ್ಯಕ್ತಿಗಳ, ರೈತ ಮಹಾತ್ಮರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ರೈತ ಮಕ್ಕಳಿಗೆ ನೀವು ಎಲ್ಲಿ ಓದಿಸಿ, ಬೇಡ ಅನ್ನಲ್ಲ, ಎಲ್ಲಿ ಬೇಕಾದ್ರೂ ಓದಿಸಿ, ಅಟ್ಲೀಸ್ಟ್ ಅವರ ಕೃಷಿಗೆ ಸಾಕಾಗಿ ತಗೊಳ್ಳಿ, ಕಲಿಸಿ. ಅಗ್ರಿಕಲ್ಚರ್ ಬಿಟ್ರೆ ಈ ದೇಶದಲ್ಲಿ ಇನ್ನೇನಿಲ್ಲ ತಿಳ್ಕೊಳ್ಳಿ. ಮುಗೀತು ಕಾಲ ನಮ್ದು ಇಂಡಸ್ಟ್ರಿ, ನಿಮ್ಮ ಸರ್ವಿಸ್ ಫ್ಯಾಕ್ಟ್ರಿ ಮುಗೀತು. ಎಲ್ಲಿ ತನಕ ಮೊಬೈಲ್ ಜೀವನ ಮಾಡ್ತೀರಿ? ಎಲ್ಲಿ ತನಕ ನೀವು ಚಂದ್ರಯಾನ ಹೋಗಕ್ ಸಾಧ್ಯ ಸ್ವಾಮಿ? ನೀವು ಚಂದ್ರಯಾನಕ್ಕೆ ಹೋಗ್ಲಿಕ್ಕೆ ಎಲ್ಲಿ ತನಕ ಸಾಧ್ಯ? ಮೊದಲು ನಮ್ಮ ರೈತನ ಚಂದ್ರಯಾನ ಮಾಡಿಸ್ಬೇಕು. ರೈತನಿಗೆ ಚಂದ್ರಯಾನ ಅಂದ್ರೆ ಏನು? ರೈತ ಅಲ್ಲಿ ಆ ಲೆವೆಲ್ಗೆ ಬರಬೇಕು. ರೈತನ ಜೀವನ ಮಟ್ಟ, ರೈತನ ಆದಾಯ ಮಟ್ಟ, ರೈತನ ಆರೋಗ್ಯ, ರೈತನ ಜ್ಞಾನ ಉನ್ನತ ಮಟ್ಟಕ್ಕೆ ಮಾಡಿದ ಮೇಲೆ ಚಂದ್ರಯಾನಕ್ಕೆ ಹೋಗೋಣ.
ಈಗ ನಾವು 56 to 60% of the farmers are depending on agriculture for their livelihood, income, employment, everything. ಇನ್ನೂ ಕೂಡ ಡಿಸ್ಕಸ್ ಅನ್ಎಂಪ್ಲಾಯ್ಮೆಂಟ್ ಇದೆ, ಲ್ಯಾಂಡ್ ಹೋಲ್ಡಿಂಗ್ಸ್ ಕಡಿಮೆ ಆಗ್ತಾ ಇದೆ ಅಲ್ವಾ, ಎಲ್ಲ ಸ್ಪ್ಲಿಟ್ ಆಗ್ತಾ ಇದೆ. ಇವೆಲ್ಲ ನಾವು ಸ್ಟಡಿ ಮಾಡಿದ್ರೆ ನಾವು ಮೂಲ ಕೃಷಿಕರಾಗಿ ಉಳಿಬೇಕು, ದನಕರುಗಳನ್ನ ಸಾಕ್ಬೇಕು, ಸಗಣಿ ಗೊಬ್ಬರ ಬಳಸ್ಬೇಕು, ನಮ್ಮ ಜಮೀನನ್ನ ಫಲವತ್ತವಾಗಿಟ್ಕೋಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಣ. ನಮ್ಮ ಭೂಮಿ ನಮ್ಮ ಹೊಣೆ, ಅವರ ಹೆಲ್ತ್ ಅವರ್ ರೆಸ್ಪಾನ್ಸಿಬಿಲಿಟಿ. ನಮ್ಮ ಮಣ್ಣಿನ ಸಂರಕ್ಷಣೆ, ಜಲ ಸಂರಕ್ಷಣೆ, ಪರಿಸರ ಸಂರಕ್ಷಣೆ ಜೊತೆ ಜೊತೆಗೆ ಉತ್ಪಾದಕ ಶಕ್ತಿಯನ್ನು ಹೆಚ್ಚು ಮಾಡ್ಲಿಕ್ಕೆ ಅಂತ ಪುಣ್ಯಾತ್ಮರು ಹೆಚ್ಚು ಹೆಚ್ಚು ಸಂಶೋಧನೆ ಮಾಡ್ಲಿ, ನಮ್ಮ ರೈತರಿಗೆ ತಿಳಿಸ್ಲಿ, ಹೊಸ ಹೊಸ ಪರಿಷ್ಕರಣೆ ಆಗ್ಲಿ. ಸಾವಯವ ಕೃಷಿ ಮೂಲಕ ನಾವು ನಮ್ಮ ಜನಕ್ಕೆ ಆಗುವಷ್ಟು ಆಹಾರವನ್ನ ಉತ್ಪಾದನೆ ಮಾಡುವ ಶಕ್ತಿ ಬರುವ ಹಾಗೆ ಮಾಡೋಣ. ಇಲ್ಲಾಂದ್ರೆ ಆಹಾರದ ಹಸಿವು ಉಂಟಾಗುತ್ತೆ, ಹಂಗರ್ ಪಾವರ್ಟಿ ಮತ್ತೆ ಬಂದ್ಬಿಡುತ್ತೆ. ನಾವೇನಾದ್ರೂ ಎಂಟೈರ್ ಕಮ್ಯುನಿಟಿ ನಾವು ಇಮ್ಯುನಿಟಿಗೆ ಈ ಆರ್ಗಾನಿಕ್ ಫಾರ್ಮಿಂಗ್ ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ ಅಂದ್ರೆ ಅಲ್ಲಿ ನಿಜವಾಗ್ಲೂ ಕೂಡ hunger poverty again come to the Indian economy. So ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಹೆಜ್ಜೆ ಇಡೋಣ. ಇವತ್ತು ಒಳ್ಳೊಳ್ಳೆಯ ರೈತರು ಕೆಲವು ಆಯಕಟ್ಟಿನ ಜಾಗಗಳನ್ನ ಆಯ್ಕೆ ಮಾಡ್ಕೊಂಡು ಪ್ರಾತ್ಯಕ್ಷಿಕೆಗಳನ್ನ ಮಾಡಿ ತೋರಿಸ್ತಾ ಇದ್ದಾರೆ, ಧೈರ್ಯವಾಗಿ ತೋರಿಸ್ತಾ ಇದ್ದಾರೆ. ಅಂತ ಧೈರ್ಯವಂತರು ನಮ್ಗೆ ಬೇಕಾಗುತ್ತೆ. ಯಾರಾದ್ರೂ ನಾಲ್ಕು ಜನ ಧೈರ್ಯವಂತರು, ನಾನು ಒಂದ್ ಎಕರೆ ಇಷ್ಟು ಬೆಳೆದೀನಪ್ಪ, 2 ಎಕರೆ ಇಷ್ಟು ಬೆಳೆದೀನಿ ಅಂದಾಗ ಕೆಲವರಿಗೆ ಧೈರ್ಯ ಬರುತ್ತೆ. ಮಾಡಿದ್ನ ನೋಡಿ ಧೈರ್ಯ ಬರುತ್ತೆ, ಥಿಯರಿ ಹೇಳಿದ್ರೆ ಏನ್ ಧೈರ್ಯ ಬರಲ್ಲ. ನಮ್ಮ JD agriculture Ashok ಅವರು ಇಲ್ಲೇ ಇದ್ದಾರೆ, is very good officer sir. ತಾವು ಯೂನಿವರ್ಸಿಟಿ ಬಗ್ಗೆ ಮಾತಾಡೋದು ಸ್ವಲ್ಪ ನೆಗೆಟಿವ್ ಹೇಳಿದ್ರೆ ಅಲ್ಲಿ ವೇಸ್ಟ್ ಅಂತ ಅದು ಅನ್ಕೋಬಾರ್ದು. ದಯವಿಟ್ಟು ಅವರು ಅವರ ಕೆಲಸವನ್ನ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಓದ್ಕೊಂಡಿರ್ತಾರೆ ಪ್ರೊಫೆಸರ್ಗಳು. It is my sincere request, please. ನಮ್ಮ JD agriculture ಇದೆಲ್ಲ ಅಶೋಕ್ ಅವರು ನನ್ನ ಪೂರ್ವಾಶ್ರಮದ ಸಹೋದ್ಯೋಗಿ ಮಿತ್ರ, ವೆರಿ ಗುಡ್ ಆಫೀಸರ್. ಯಾವುದೇ ಈ ತರ ರೈತರು ಧನಾತ್ಮಕವಾಗಿ ಯೋಚನೆ ಮಾಡ್ತಾರೆ, ಬಿಯಾಂಡ್ ಲಿಮಿಟ್ ಆಫ್ ಗವರ್ಮೆಂಟ್ ಯೋಚನೆ ಮಾಡ್ತಾರೆ ಅಂದ್ರೆ ಅವರಲ್ಲಿ ನಿಂತು ಒಂದಷ್ಟು ಟೆಕ್ನಿಕಲ್ ಅಡ್ವೈಸ್ ಮಾಡೋದು, ಅವರ ಅಭಿಪ್ರಾಯಗಳನ್ನ ಹೇಳೋದು, ರೈತರು ತೋಟಕ್ಕೆ ಹೋಗಿ ಸಹಾಯ ಮಾಡೋದು, ಇವೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಈಗ ರೈತರಿಗೂ ಸಪೋರ್ಟ್ ಮಾಡಲ್ಲ ಈ ಅಧಿಕಾರಿಗಳು, ಗೊತ್ತಾ ನಿಮ್ಗೆ? ರೈತರಿಗೆ ಎಷ್ಟು ತೊಂದರೆ ಕೊಡ್ತಾರೆ ಗೊತ್ತಾ? ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ, ತಹಶೀಲ್ದಾರ್ ಆಗಿ, ಅಡಿಷನಲ್ DC ಆಗಿ 5-6 ಜಿಲ್ಲೆಗಳಲ್ಲಿ ಕೆಲಸ ಮಾಡಿ 25 ವರ್ಷ ನೋಡಿದೀನಿ. ಎಷ್ಟೋ ಜನ ರೈತರು ಖಾತೆ ಮಾಡ್ಕೊಳಕ ಪಾವತಿ ಖಾತೆ ಅಂದ್ರೆ ಏನ್ ಮಾಡ್ತಾರೆ ಗೊತ್ತಾ? ಅವ್ರ ಅಪ್ಪನ ಮಗ ಮಾಡ್ಕೊಳ್ಲಿಕ್ಕೆ 50,000 ಕೊಡ್ಬೇಕು. ಇದು ಸಿಚುಯೇಷನ್. ನನಗೆ ನೋವಾಗುತ್ತೆ. ಅದೇ ಇಲಾಖೆ ಇದ್ದಂತವ್ರು ಈಗೆಲ್ಲ ನಾನು ಸ್ವಾಮೀಜಿ ಅಂತ ಕೊಡ್ತಾ ಇಲ್ಲ, ಅಡಿಗೆ ಬರ್ತಾರೆ ಪೇಪರ್ ಇಟ್ಕೊಂಡು, ಸ್ವಾಮೀಜಿ ಅವ್ರಿಗೆ ಹೇಳಿ ಹಿಂಗೆ ಹೇಳಿ ಹೀಗೆ ಹೇಳಿ, ಅಯ್ಯೋ ನನಗೆ ಸನ್ಯಾಸನಪ್ಪ, ನನ್ನ ಮಾತು ಕೇಳಿ ಇಲ್ಲ, ನಿಮ್ ಮಾತು ಕೇಳ್ತಾರೆ ಹೇಳಿ, ಅದೇ ಸ್ಟ್ರೆಂತ್ ಇದೆ ನಿಮ್ಗೆ ಅಂತಾರೆ. ಎಷ್ಟೊಂದು ಹೇಳುದು, ಆಮೇಲೆ ಇವ್ರು ಯಾರು ಮಾತಾಡ್ಸಲ್ಲ ಅಷ್ಟೇ, ಆಮೇಲೆ ಎಲ್ಲ ಫೋನ್ ಮಾಡಿ ತಲೆ ತಿಂತಾರೆ ಅಂತ. ಒಂದು ಭೌತಿಕ ಖಾತೆ ಮಾಡಿಸ್ಕೊಳ್ಳಿಕ್ಕೆ 50,000 ಕೇಳ್ತಾರೆ. ರಾಯಪತ್ರದಂತೆ ಖಾತೆ ಮಾಡ್ಲಿಕ್ಕೆ, ಹದ್ದುಬಸ್ತು ಮಾಡ್ಲಿಕ್ಕೆ, ದುರಸ್ತಿ ಮಾಡ್ಲಿಕ್ಕೆ, RTC ರಾಗಿನೋ ಭತ್ತನೋ ಇಂದೇನೋ ತೋಟನೋ ಮಾವೋ ತೆಂಗೋ ಬರೀಲಿಕ್ಕೆ, ಅವ್ರು ಹೋಗಿ ಲೋನ್ ತಗೊಳ್ಳಿಕ್ಕೆ ಸಹಾಯ ಮಾಡ್ಲಿಕ್ಕೆ.
ಈ ತರದ ಸಿಚುಯೇಷನ್ ಇದ್ದಾಗ ನಮ್ಮ ಮಹೇಶ್ವರ ಒಂದು ಧ್ವನಿ ಎಷ್ಟಂದ್ರೆ, ನಾವು ಒಗ್ಗಟ್ಟಾಗಬೇಕು ಅಂತ ಗೊತ್ತಾ ನಿಮ್ಗೆ? We should unite. ರೈತರು ಒಗ್ಗಟ್ಟಾಗಿ ನಮ್ಮ ದೇಶಕ್ಕೆ ಕೈಗಾರಿಕೋದ್ಯಮಿಗಳ ಅವಶ್ಯಕತೆಗಿಂತ ರೈತ ಉದ್ಯಮಿಗಳ, ಪ್ರಗತಿಪರ ರೈತರ, ಸಾವಯವ ರೈತರ ಒಗ್ಗಟ್ಟು ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಇಂಥ ಸಮಾವೇಶಗಳಾದಾಗ ಎಲ್ಲರೂ ಸೇರ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಚಿಂತನೆ ಮಾಡಿ, ಮಂಥನ ಮಾಡಿ, ಅನುಷ್ಠಾನ ಮಾಡಿ, ಆದಷ್ಟು ಫಲ ಸಿಗಲಿ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಯಾವತ್ತೂ ಕೂಡ ಮೋಸ ಮಾಡೋಲ್ಲ ಈ ಮನುಷ್ಯನ್ಗೆ ಅಂತ ಹೇಳ್ತಾ, ನಮ್ಮ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠ ಕೆಂಗೇರಿ ರೈತರ ಮಠ ಅದು. ಸುಮ್ಮನೆ ಹೆಸರಿಗೆ ಒಕ್ಕಲಿಗರು ಅಂತ ಇಟ್ಕೊಂಡಿರ್ಬೋದು, ಆದ್ರೆ ನಾವಂತೂ ನನ್ನ ತನುಮನ ಧನವನ್ನ ವಿಶ್ವಮಾನವ ಪ್ರಜ್ಞೆಗೆ ಅರ್ಪಿಸ್ಕೊಂತೀನಿ. ನನ್ನ ಮಹೇಶ್ವರಿಗೆ, ನಮ್ಮ ಮಹಾದೇವ್ ಸರ್ ಅವರಿಗೆ ವಿನಂತಿ ಮಾಡ್ಕೊಂತೀನಿ, ಇಲ್ಲಿ ಎಲ್ರಿಗೂ ವಿನಂತಿ ಮಾಡ್ಕೊಂತೀನಿ. ಬೆಂಗಳೂರು ಒಂದು ಆಯಕಟ್ಟಿನ ಜಾಗದ ಎಂಟ್ರೆನ್ಸ್ ಅಲ್ಲಿ ಇದೆ ಮಠ. ಪರಮ ಪೂಜ್ಯ ಚಂದ್ರಶೇಖರ ಸ್ವಾಮೀಜಿಗಳು ಮಾಡಿಟ್ಟಿದ್ದಾರೆ, ತಪಸ್ಸು ಮಾಡಿ 45 ವರ್ಷ. ಅದನ್ನ ಸಮಾಜಮುಖಿಯಾಗಿ, ರೈತ ಮುಖಿಯಾಗಿ, ಬಡವರ ಮುಖಿಯಾಗಿ ತರಬೇಕು ಅನ್ನೋ ಆಶಯದಿಂದ ತಾವು ಏನಾದ್ರೂ ಇಂಥ ಸಮಾವೇಶಗಳನ್ನು ಮಾಡೋದಾದ್ರೆ ಮಠದಿಂದಲೂ ಕೂಡ ಸಹಾಯ ಮಾಡ್ತೀವಿ. ಒಂದೂರು ಬೇಕಾದ್ರೆ ಊಟ ಹಾಕ್ಕೊಡ್ತೀವಿ, ಒಂದೇನು ದಾಸೋಹ ಮಾಡ್ಕೊಡ್ತೀವಿ. ಹೈಟೆಕ್ ಮಾಡಿಲ್ಲ ಅಂದ್ರೆ ಕೂಡ ಒಂದು ದಾಸೋಹ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. 8 ಎಕರೆ ಜಾಗ ಇದೆ, ಸಮಾವೇಶ ಮಾಡಿ ತರಬೇತಿಗಳು ಕೂಡ ಕೊಡ್ಲಿಕ್ಕೆ ಬಳಸ್ಕೊಳ್ಳಿ. ಸಾಧ್ಯವಾದ ನಮ್ಮ ಸಾವಯವ ಕೃಷಿ ರೈತರು ಬೆಳೆದಿರುವಂತಹ ಪದಾರ್ಥಗಳಲ್ಲಿ ಮಾರ್ಕೆಟ್ ಮಾಡ್ಲಿಕ್ಕೆ ಉಚಿತವಾಗಿ ಕೂಡ ಜಾಗವನ್ನು ಕೊಡ್ತೀವಿ. ದಯವಿಟ್ಟು ನೀವು ವಾರಕ್ಕೊಮ್ಮೆ ನಿಮ್ಮ ತಿಂಗಳಿಗೆ ಒಂದು ಸಂತೆಯನ್ನು ಮಾಡಿ, ಅಲ್ಲಿ ಸಾವಯವ ಸಂತೆ ಅಂತ ಸರ್ಟಿಫೈಡ್ ರೈತರು ಬರಲಿ, ಅಲ್ಲಿ ಮಾರಾಟ ಮಾಡಿ, ಚೆನ್ನಾಗಿ ಪ್ರಚಾರ ಮಾಡೋಣ. ಮೆಟ್ರೋ ಸ್ಟೇಷನ್ ಇದೆ, ಎಲ್ಲ ಕಡೆಯಿಂದ ಬಂದು ತಗೊಂಡು ಹೋಗ್ಲಿ, ರೈತರಿಗೆ ಒಂದಷ್ಟು ಆದಾಯ ಬರ್ಲಿ. ಇವೆಲ್ಲ ಮಾಡ್ಲಿಕ್ಕೆ ನಾವು ಕೂಡ ರೈತರ ಮಗ, ನಾವೇನು ಆಕಾಶದಿಂದ ಉದುರಿದವರಲ್ಲ, ರೈತರ ಮಕ್ಕಳೇ. ನಾವು 25 ವರ್ಷ ರೈತರ ಕೆಲಸ ಮಾಡಿ ಈಗಲೂ ನಮ್ ಸುಬ್ಬೇಗೌಡರು ನನ್ನ ಜೊತೆ ಹೊಲ ಒಳಗ್ ಬರ್ಲಿ ನೋಡಿ. ನನ್ನ ರೈತರಿಗೆಲ್ಲ ಹೇಳ್ತಾ ಇದ್ದೆ, ಯಾಕಪ್ಪ ಬರ್ತೀರಿ ಪದೇ ಪದೇ ಆಫೀಸ್ಗೆ, ಟೈಮ್ ವೇಸ್ಟ್ ಮಾಡ್ತೀರಾ ಅಂತ. ಅವಾಗ ಸ್ವಾಮಿ ಭೌತಿಕ ಆದಾಯ ಆಗಿಲ್ಲ, ಮಾಡ್ಲಿಲ್ಲ, ಬಿ ಅದಕ್ಕೆ ಬಂತು. ಈ ಟೈಮ್ ಎಲ್ಲ ವೇಸ್ಟ್ ಮಾಡ್ಬಿಟ್ಟು ನಾನು ನೀರು ಬೈತಾ ಇದ್ದೆ, ನೋಡ ರೈತ ಒಂದು ಕೆಲಸ ಬಿಟ್ಟು ಬಂದ, ದನ ಕಟ್ಟೋರು ಯಾರು, ನೀರ್ ಕುಡ್ಸೋರು ಯಾರು, ಅವ್ನ ಹೆಂಡತಿ ಕೆಲಸ ಮಾಡೋರು ಮಾತ್ರ ತಿಳ್ಕೊಂಡು ಕೂತಿದ್ದಾನೆ. ನೀವೆಲ್ಲ ಅಲ್ಲೇ ಖಾತೆ ಮಾಡ್ಬೋದಲ್ಲ, ಡಿಸೆಂಟ್ರಲೈಸ್ ಆಗಿದೆ ಅಡ್ಮಿನಿಸ್ಟ್ರೇಷನ್, ಗ್ರಾಮ ಲೆವೆಲ್ ಅಲ್ಲಿ ಹೋಗಿ ಇವತ್ತು ಖಾತೆ ಮಾಡೋದಂತರ ನಾವು ರೈತರು ಪಾಪ ಕಣ್ಣಲ್ಲಿ ನೀರ್ ಹಾಕೋರು, ಏನ್ ಸ್ವಾಮಿ ಮಾಡೋದು, ಖಾತೆ ಮಾಡಿಸ್ಕೊಂಡ್ರೆ ಒಂದ್ 5,000 ಸಾಲ ಸಿಗುತ್ತೆ ಬ್ಯಾಂಕ್ ಅಲ್ಲಿ ಅಲ್ವಾ, ಒಂದ್ 5,000 ಸಿಗೋದು 50,000 ಸಿಗುತ್ತೆ, ತೆಂಗು ಅಂತ ಎಂಟ್ರಿ ಮಾಡಿಸಿ ತೆಂಗಿನ ಬೆಳೆ ಬೆಳೆದಿದ್ದೀನಿ, ಮಾವು ಬೆಳೆದಿದ್ದೀನಿ ಅಂತ ಹೇಳೋರು. ಅದಕ್ಕೋಸ್ಕರ ರೈತರಿಗಾಗಿ ಬದುಕಬೇಕು ನಾವು. ಯಾರೇ ಆಗ್ಲಿ, ವಿಜ್ಞಾನಿ ಆಗ್ಲಿ, ತಂತ್ರಜ್ಞಾನಿ ಆಗ್ಲಿ, ಸಂಶೋಧಕ ಆಗ್ಲಿ, ವ್ಯಾಪಾರಿ ಆಗ್ಲಿ, ಸನ್ಯಾಸಿ ಆಗ್ಲಿ, ಅಧಿಕಾರಿ ಆಗ್ಲಿ, ಪ್ರೈಮ್ ಮಿನಿಸ್ಟರ್ ಆಗ್ಲಿ, ಚೀಫ್ ಮಿನಿಸ್ಟರ್ ಆಗ್ಲಿ, MLA ಆಗ್ಲಿ, ಯಾರೇ ಆಗ್ಲಿ, ರೈತರಿಗಾಗಿ ಬದುಕುವ ಬಗೆಯನ್ನು ನಾವು ಕಲ್ತ್ಕೋಬೇಕು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ, ಒಂದು ಕಾರ್ಯಕ್ರಮ ಹೆಚ್ಚು ಹೆಚ್ಚು ಆಗ್ಲಿ. ನಮ್ಮ ಮಹೇಶ್ ಮತ್ತು ಅವರ ಇಡೀ ತಂಡಕ್ಕೆ, ನಮ್ಮ ಮಳವಳ್ಳಿ ಸಾವಯವ ಕೃಷಿ ತಂಡಕ್ಕೆ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ರೋಟರಿ 3191 ಮತ್ತು 3192ಗೆ ಭಗವಂತ ಹೆಚ್ಚಿನ ಶಕ್ತಿ ಕೊಡ್ಲಿ, ಮನಸ್ಸು ಹೆಚ್ಚು ಹೆಚ್ಚು ಇಂಥವ್ರ ಕಡೆ ಬಾಗ್ಲಿ ಬಾಗ್ಲಿ ಅಂತ ಹೇಳಿ ಬೇಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಮತ್ತೊಮ್ಮೆ ನಮಸ್ಕಾರಗಳು. ಸ್ವಾಮೀಜಿ ಅವರು ಹೇಳಿದ ಪ್ರಕಾರ ನಮ್ಮ ರೋಟರಿ, ನಮ್ಮ ಅಗ್ರಿಕಲ್ಚರ್ ಎಕ್ಸಿಕ್ಯೂಟಿವ್ ಕಮಿಟಿ ಪರವಾಗಿ, ನಮ್ಮ ಜಿಲ್ಲೆ 9192 ಪರವಾಗಿ ನಾವು ರೈತರ ಜೊತೆ ನಿಲ್ತೀವಿ ಅಂತ ಒಂದು ಭರವಸೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಸ್ವಾಮೀಜಿ ಅವರು ಕೊಟ್ಟಿರುವಂಥ ಅವಕಾಶನ ಖಂಡಿತ ರೋಟರಿ ಇದೇ ಸದಸ್ಯರ ಎಕ್ಸಿಕ್ಯೂಟಿವ್ ಕಮಿಟಿ ಸದಸ್ಯರು ಸೇರಿಸಿ 15 ದಿವಸಕ್ಕೊಂದ್ಸಲಿ ಒಂದು ಸಣ್ಣದೊಂದು ಮಾರುಕಟ್ಟೆಯಿಂದ ಚಾಲನೆ ಮಾಡೋಣ. 2 ತಿಂಗಳಲ್ಲಿ ಸುಮಾರು 4 ಮಾರುಕಟ್ಟೆಗಳನ್ನ 4 ದಿವಸ ನಾವು ಮಾರುಕಟ್ಟೆನ ಮಾಡೋದಕ್ಕೆ ನಾನು ಇಲ್ಲಿ ಇವರೆಲ್ಲ ಒಂದು ಸಾಮರ್ಥ್ಯದೊಂದಿಗೆ ನಾನಿಲ್ಲಿ ಬುದ್ಧಿ ಅವರಿಗೆ, ಸ್ವಾಮೀಜಿ ಅವರಿಗೆ ಒಂದು ನನ್ನ ರೋಟರಿ ಪರವಾಗಿ ನಮ್ಮ ಒಂದು ನಿಲುವನ್ನ ನಾವು ತೋರಿಸ್ಕೊಡ್ತಾ ಇದ್ವಿ. ನಮಸ್ಕಾರ.
ಭಾರತ್ ಮಾತಾ ಕಿ.
ಆಶೀರ್ವಚನವನ್ನ ನೀಡಿದಂತಹ ಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಗಳಿಗೆ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.